ಕಾಂಗ್ರೆಸ್ಗೆ ಲೋಕೇಶ್ವರ್ ರಾಜೀನಾಮೆ, ನೇರವಾಗಿ ಕೆಪಿಸಿಸಿ ಅಧ್ಯಕ್ಷರಿಗೆ ಪತ್ರ ರವಾನೆ. ತಾಲೂಕಿನ congress ಪಕ್ಷದ ಮುಖಂಡರಾದ ಲೋಕೇಶ್ವರ್ ಅವರು congress ಪಕ್ಷದ ಪ್ರಾಥಮಿಕ ಸದಸ್ಯತ್ವಕ್ಕೆ ರಾಜೀನಾಮೆ ನೀಡಿದ್ದಾರೆ. ನಗರದಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ congress ಪಕ್ಷಕ್ಕೆ ಸೇರಿ ಶಾಸಕ ಕೆ ಷಡಕ್ಷರಿ ಅವರನ್ನ ಶಾಸಕರನ್ನಾಗಿ ಮಾಡಿದೆವು. ಆದರೆ ಶಾಸಕರ ಅಹಂಕಾರ ಧೋರಣೆ, ಕುಟುಂಬ ರಾಜಕೀಯ, ಕಾರ್ಯಕರ್ತರ ಬಗ್ಗೆ ನಿರ್ಲಕ್ಷ್ಯ ಧೋರಣೆ ಹಾಗೂ ತಾಲೂಕಿನಲ್ಲಿ ಹೆಚ್ಚುತ್ತಿರುವ ಭ್ರಷ್ಟಾಚಾರದಿಂದಾಗಿ ತಾಲೂಕಿನಲ್ಲಿ ಯಾವುದೇ ಅಭಿವೃದ್ಧಿ ಕೆಲಸ ಆಗಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ congress ಪಕ್ಷದ ಅಭ್ಯರ್ಥಿಯ ಘೋಷಣೆಯಾಗಿ ಹದಿನೈದು ದಿನ ಕಳೆದರೂ ಕೂಡ ನಮ್ಮನ್ನು ಯಾರೂ ಸಂಪರ್ಕ ಮಾಡಲಿಲ್ಲ. ಇದಕ್ಕೆಲ್ಲ ಶಾಸಕರ ಒತ್ತಡ ಕಾರಣವಾಗಿದೆ. ಇನ್ನೆರಡು ದಿನಗಳಲ್ಲಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮ ಕೂಡ ಇದೆ. ನಮ್ಮನ್ನು ಜಿಲ್ಲಾ congress ಮುಖಂಡರು ಸಂಪರ್ಕಿಸಿಲ್ಲ. ನಮ್ಮ ಅವಶ್ಯಕತೆ ಇರುವ ಪಕ್ಷ ಬರಮಾಡಿಕೊಂಡರೆ ಆ ಪಕ್ಷಕ್ಕೆ ಎಸ್ಪಿ ಮುದ್ದಹನುಮೇಗೌಡರು ನಾಮಪತ್ರ ಸಲ್ಲಿಸುವಾಗ ತಿಪಟೂರಿನಿಂದ ನೂರು ಜನ ಕಾರ್ಯಕರ್ತರು ಹೋಗಿಲ್ಲ. ನಗರದಲ್ಲಿ ಮೂಲಭೂತ ಸೌಕರ್ಯ ಸೇರಿದಂತೆ ಅನೇಕ ಸಮಸ್ಯೆಗಳು ಇವೆ. ಶಾಸಕರು ಜನತೆಗೆ ಸರಿಯಾಗಿ ಸ್ಪಂದಿಸದೇ ಇರುವುದರಿಂದ, ಅಲ್ಲದೆ ನನ್ನ ಬಗ್ಗೆ ಶಾಸಕರು ಅಪಪ್ರಚಾರ ಕೂಡ ಮಾಡುತ್ತಿದ್ದಾರೆ. congress ಪಕ್ಷದಲ್ಲಿ ಇರುವ ನಗರ ಹಾಗೂ ತಾಲೂಕಿನ ಅಧ್ಯಕ್ಷರು ಕೇವಲ ನಾಮಕಾವಸ್ಥೆ ಮಾತ್ರ ಆಗಿದ್ದಾರೆ. ತಾಲೂಕಿನ congress ಕಾರ್ಯಕರ್ತರಿಗೆ ಶಾಸಕರು ಸರಿಯಾಗಿ ಸ್ಪಂದಿಸುತ್ತಿಲ್ಲ. ನಾನು ನನ್ನ ನಾಲ್ಕು ಜನ ನಗರಸಭಾ ಸದಸ್ಯರು ಹಾಗೂ ಅರವತ್ತೊಂದು ಜನ ಗ್ರಾಮ ಪಂಚಾಯಿತಿ ಸದಸ್ಯರೊಂದಿಗೆ congress ಪಕ್ಷಕ್ಕೆ ರಾಜೀನಾಮೆ ನೀಡುತ್ತಿದ್ದೇನೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಮುಖಂಡರಾದ ಸೊಪ್ಪು ಗಣೇಶ್, ಭಾರತಿ ಮಂಜುನಾಥ್, ಮಲ್ಲೇಶ್, ವಿದ್ಯಾ ಶಶಿಧರ್, ತರಕಾರಿ ಹರೀಶ್, ರೇಣು ಸೇರಿದಂತೆ ಮತ್ತಿತರರು ಇದ್ದರು.
ಮಾಡಿ ಎಲ್ಲ ನಮ್ಮ ಕಾರ್ಯಕರ್ತರು ಹೋಬಳಿಯ ಎಲ್ಲ ನಾಲ್ಕು ಹೋಬಳಿ ಮತ್ತು ಮೂವತ್ತೊಂದು ವಾರ್ಡ್ ಟೌನ್ ಎಲ್ಲ ಪ್ರಮುಖರ ಜೊತೆ ಮಾತಾಡಿ ಸುಮಾರು ಹದಿನಾಲ್ಕು ಪಂಚಾಯತಿ ಅರವತ್ತೊಂದು ಗ್ರಾಮ ಪಂಚಾಯತಿ ಸದಸ್ಯರು, ನಗರದ ನಮ್ಮ ಜೊತೆ ಇರ್ತಕ್ಕಂಥ ಐದು ಜನ ಕೌನ್ಸಿಲರ್ಸು, ಮಾಜಿ ನಾಲ್ಕು ಜನ ಕೌನ್ಸಿಲರ್ಸು ಮತ್ತು ಎ ಪಿ ಎಂ ಸಿ ಡೈರೆಕ್ಟರ್ಸ್ಗಳು ಹಾಗೂ ಹೋಬಳಿಯ ಪ್ರಮುಖರುಗಳು ಸುಮಾರು ಒಂದು ಸಾವಿರಕ್ಕೂ ಅಧಿಕ ಕಾರ್ಯಕರ್ತರು ಏನು ನಮ್ಮಲ್ಲಿದ್ದಾರೆ ತಾಲೂಕಿನಲ್ಲಿ ನಮ್ಮ ಪರವಾಗಿ ಹೋರಾಟ ಮಾಡ್ತಿದ್ದಂಥವ್ರು, ಅವರೆಲ್ಲರೂ ಸಮಗ್ರವಾಗಿ ಇವತ್ತು congress ಪಕ್ಷಕ್ಕೆ ರಾಜೀನಾಮೆ ಕೊಡೋ ತೀರ್ಮಾನಕ್ಕೆ ಬಂದಿದ್ದೀವಿ. ಕಾರಣ, ಕಳೆದ ಒಂದೂವರೆ ವರ್ಷದಿಂದ ನಾನು ಏನು ಪಕ್ಷಕ್ಕೆ ಬಂದಾಗ ಇವರೆಲ್ಲ ಯಾವತ್ತೂ congress ಪಕ್ಷಕ್ಕೆ ಓಟ್ ಹಾಕಿದಂತ ಕಾರ್ಯಕರ್ತರಲ್ಲ ಇವರು, ಯಾವತ್ತೂ ಅದು ಓಟ್ ಹಾಕಿದವರಲ್ಲ. ಅವರೆಲ್ಲರೂ ನನ್ನ ಒತ್ತಾಯಕ್ಕೆ ಆಸೆ ಬಿದ್ದು ನನ್ನ ಜೊತೆ ಬಂದು ಯಾವತ್ತೂ ನೋಡಿದಂತ ಅತ್ಯಧಿಕ ಬಹುಮತದೊಂದಿಗೆ ಷಡಾಕ್ಷರಿ ಶಾಸಕರನ್ನ ಮಾಡಿ ನಂತರ ಆದ ಬೆಳವಣಿಗೆಗಳಿಂದ ನೊಂದು ಅವರ ಅಹಂಕಾರದ ಧೋರಣೆ, ಕುಟುಂಬ ರಾಜಕಾರಣ ಮತ್ತು ಅವರ ನಿರ್ಲಕ್ಷ್ಯತನ ಕಾರ್ಯಕರ್ತರ ಬಗ್ಗೆ, ನಮ್ಮ ಕಾರ್ಯಕರ್ತರ ಬಗ್ಗೆ, ಇವೆಲ್ಲವೂ ಒಂದ್ ಕಡೆ ಆದ್ರೆ ತಾಲೂಕು ಆಡಳಿತದಲ್ಲಿ ಸಿಕ್ಕಾಪಟ್ಟೆ ಭ್ರಷ್ಟಾಚಾರ, ಬರೀ ಹಣ ಮಾಡುವ ಒಂದೇ ಪ್ರಕ್ರಿಯೆ ಆಗೋಗ್ಬಿಟ್ಟಿದೆ ತಾಲೂಕಲ್ಲಿ. ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳಿಲ್ಲ. ಈಗ ನಮ್ ಜೊತೆ ಇಲ್ಲಿ ಮುಸಲ್ಮಾನ್ ಬಾಂಧವರು ಇದ್ದಾರೆ, ತಾವು ನೋಡಿ. congress ಪಕ್ಷದ ಮೂಲ ಬೆಂಬಲ ಅಂತ ಹೇಳ್ಕೊಳ್ಳುವಂತ ಮುಸಲ್ಮಾನರು ಇವತ್ತು ನೊಂದು ಬಿಟ್ಟಿದ್ದಾರೆ. ಕಳೆದ ಒಂದು ವರ್ಷದಿಂದ ಅವರು ಅವ್ರಿಗೆ ಮುಖ ತೋರಿಸಿಲ್ಲ. ಈ ರೀತಿಯ ಶಾಸಕರನ್ನ ಮಾಡಿ ಈ ಒಂದು ಪಕ್ಷದ ಧೋರಣೆನ ನಾವು ಅನೇಕ ವಿಚಾರದಲ್ಲಿ ಪತ್ರಗಳ ಮೂಲಕ, ಸಭೆಗಳ ಮೂಲಕ, ಮುಖಂಡರುಗಳನ್ನು ಭೇಟಿಯಾಗುವ ಮೂಲಕ ಎಲ್ಲ ತಿಳಿಸಿದ್ರು ಯಾವುದೇ ಪರಿಹಾರ ಆಗ್ಲಿಲ್ಲ. ಅದಲ್ಲದೆ ಲೋಕಸಭಾ ಅಭ್ಯರ್ಥಿ ತಮ್ಮ ಹೆಸರು ಪ್ರಕಟ ಆಗಿ ಹದಿನೈದು ದಿವಸ ಆದ್ರೂ ಕಿಬ್ನಳ್ಳಿ ಕ್ರಾಸಲ್ಲಿ ಮಾಡಕ್ ಹೊರಟಿದ್ದಾರೆ. ಅದ್ರ ಬಗ್ಗೆ ಇವತ್ತರೆಗೂ ನನ್ನ ಹತ್ರ ಸಹ ಚರ್ಚೆ ಮಾಡಿಲ್ಲ. ಇಷ್ಟೆಲ್ಲ ನಮ್ಮನ್ನ ದೂರ ಇಟ್ಟು ಮಾಡ್ತಾ ಇರ್ಬೇಕಾದ್ರೆ ಅವರೇ ನಮ್ಮ ಅವಶ್ಯಕತೆ ಅವ್ರಿಗಿಲ್ಲ ಅನ್ನೋ ಅಭಿಪ್ರಾಯಕ್ಕೆ ನಾವೆಲ್ಲ ಬರ್ಬೇಕಾಯ್ತು. ಆ ಹಿನ್ನೆಲೆಯಲ್ಲಿ ನಾವಿವತ್ತು ಪಕ್ಷದಿಂದ ಮೊದಲು ಆಚೆಗೆ ಹೋಗೋಣ, ಮುಂದೆ ಏನ್ ಮಾಡ್ಬೇಕು ಅನ್ನೋದು ನಂತರ ತೀರ್ಮಾನ ಮಾಡೋಣ. ನಾವು ಹೀಗೆ ತಟಸ್ಥರಾಗಿ ಈ ಈ ಚುನಾವಣೆ ಮುಂದುವರ್ಸದ, ಅದಕ್ಕೆ ನಮ್ಮ ಅವಶ್ಯಕತೆ ಯಾವ ಪಕ್ಷಕ್ಕಿದೆ ಅಂತ ವಿಚಾರ ಬಂದು ಅವರು ಗೌರವವಾಗಿ ನಮ್ಮನ್ನು ಬರಮಾಡ್ಕೊಳೋದಾದ್ರೆ ನಾವು ಯೋಚನೆ ಮಾಡೋಣ. ಆ ಒಂದು ವಿಚಾರ ಇಟ್ಕೊಂಡು ಇವತ್ತು ಮೊದಲು ಈ ಶಾಸಕರ ಧೋರಣೆ, ಈ ಅಸಹ್ಯಗಳು, ಹೈಕಮಾಂಡ್ನ ನಿಶಕ್ತಿ, ಶಾಸಕರು ಏನ್ ಮಾಡಿದ್ರು ಅವ್ರಿಗೆ ತಿದ್ದುವಂತದ್ದು, ಸರಿಪಡಿಸುವಂತ ಕೆಲಸನ ಮಾಡಕ್ಕೆ ಆಗದಂತ ನಿಶಕ್ತಿ ಹೈಕಮಾಂಡ್ ಅಲ್ಲಿ ಇದೆ ಅಂತ ನಮ್ಗೆ ಮನವರಿಕೆ ಆಗಿತ್ತು. ಮತ್ತೆ ಜಿಲ್ಲೆಯ ಏನು ಪ್ರಮುಖ ಸಮಾಜ ವೀರಶೈವ ಲಿಂಗಾಯತ ಸಮಾಜ ಇದೆ, ಆ ಸಮಾಜದ ಒಂದು ಒಳಿತನ್ನ ಬಯಸುವಂತ ವರ್ತನೆಗಳು ಎಲ್ಲೂ ಕಾಣಿಸ್ತಿಲ್ಲ ನನಗೆ. ಕಾರಣ ಏನು ಅಂದ್ರೆ, ತಮ್ಮ ಪಕ್ಷದ ಒಬ್ಬ ಪದಾಧಿಕಾರಿ, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ರಾಯಚಂದ್ರ ರವಿಕುಮಾರ್ ಅವ್ರನ್ನ ಟೆಂಡರ್ ಕ್ಯಾನ್ಸಲ್ ಆಗಿತ್ತು ಅಂತ ಅದಕ್ಕೆ ತಮ್ಮ ಏನು ಪ್ರಜಾಪ್ರಭುತ್ವ ರೀತಿಯಲ್ಲಿ ಆತ ಹೋರಾಟ ಮಾಡಬೇಕಾದ್ರೆ ತಮ್ಮ ಪಕ್ಷದ ಒಬ್ಬ ಶಾಸಕರು ಕುಡಿದ ಅಮಲಿನಲ್ಲಿ ಮೂವತ್ ನಲ್ವತ್ತು ಜನ ಕರ್ಕೊಂಡೋಗಿ ಅವ್ರಿಗೆ ಹೊಡೆದು ಐದ್ ದಿವಸ ಆತ I C ನಲ್ಲಿ ಇರುವಂತ ಪರಿಸ್ಥಿತಿ ಮಾಡಿದ್ರು ಯಾವುದೇ ಮುಖಂಡರು, ಕಾಂಗ್ರೆಸ್ಸಿನ ಜಿಲ್ಲಾ ಮಂತ್ರಿಗಳಿದ್ದಾರೆ, ಇನ್ನೊಬ್ಬ ಮಂತ್ರಿ ಇದ್ದಾರೆ, ಪ್ರಮುಖರಿದ್ದಾರೆ, ಯಾರು ಅದನ್ನು ಖಂಡಿಸುವಂತ ಒಂದು ಪ್ರಯತ್ನ ಆಗ್ಲಿಲ್ಲ. ಮತ್ತೆ ರಕ್ಷಣೆ ಹೆಂಗಾಗ್ಬೇಕು? ಒಬ್ಬ ಸಮಾಜದವನು ನಮ್ಗೆ ಈ ಪರಿಸ್ಥಿತಿಯಲ್ಲಿ ಮೂಲ ವೋಟರ್ಸ್ ಇವತ್ತು congress ಪಕ್ಷ ಏನು ಅಧಿಕಾರದಲ್ಲಿದೆ ಅನ್ನೋದಕ್ಕೆ ಕಾರಣ ಅನ್ನೋದನ್ನ ತಾವೆಲ್ಲ ತಿಳ್ಕೊಳ್ಬೇಕಾಗಿತ್ತು. ಅಂತ ಒಂದು ಸಮಾಜದ ನಿಮ್ಮ ಪಕ್ಷದ ಒಂದು ಪದಾಧಿಕಾರಿ ಅವನು, ಅವನ್ನೇ ನೀವು ಹೊಡಿತೀರಾ ಬಡಿತೀರಾ ಅನ್ನೋದಾದ್ರೆ ಬೇರೆ ಜನಕ್ಕೆ ರಕ್ಷಣೆ ಎಲ್ಲಿ ಕೊಡ್ಬೇಕಾಗುತ್ತೆ? ಯಾರು ಇದನ್ನು ಖಂಡಿಸೋರೇ ಇಲ್ವಲ್ಲ. ಇದೆಲ್ಲವೂ ನಮ್ಮ ಮನ್ಸಿಗೆ ನೋವಾಗಿದೆ ಇದೆಲ್ಲ. ಮತ್ತೆ ಅವ್ರು ಯಾವ್ದಕ್ಕೂ ನಮ್ಮನ್ನ ಹತ್ರ ಸೇರ್ಸ್ಕೊಂಡು ಚರ್ಚೆ ಮಾಡಿ ಕಾರ್ಯಕ್ರಮ ಮಾಡೋಕೆ ರೆಡಿ ಇಲ್ಲ ಅನ್ನೋದು ನಮಗೆ ಮನವರಿಕೆ ಆಗಿದೆ. ನಾವೇನೇ ಸಭೆ ಮಾಡಿದ್ವು, ಏನೇ ಅರ್ಜಿ ಕೊಟ್ವು, ಏನೇ ಅವ್ರ ಹತ್ರ ಹೋಗಿ ಖುದ್ದಾಗಿ ಕಳಕಳಿಗಳನ್ನೆಲ್ಲ ಹೇಳ್ಕೊಂಡ್ರು ಯಾವುದೇ ಪರಿಹಾರ ಕಾಣ್ತಾ ಇರೋದ್ರಿಂದ ನಾವು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೀವಿ, ನಾವು ಯಾವುದೇ ಗುಲಾಮ್ಗಿರಿ ವ್ಯವಸ್ಥೆಯಲ್ಲಿ ಇಲ್ಲ ನಾವು. ಹಾಗಾಗಿ ಮತ್ತೆ ನಾವು ಯಾರ ಹತ್ರನೂ ಇವತ್ತವರೆಗೂ ಹತ್ತು ಪೈಸಾ ದುಡ್ಡು ತಗೊಲ್ಲ. ಸುಳ್ಳು ವಿಚಾರ. ಅವ್ರು ಎಲ್ಲಿವರೆಗೂ ಹೋಗಿ ಸುಳ್ಳು ಹೇಳಿದಾರೆ ಅಂದ್ರೆ, ನಾನು ಅವರ ತಮ್ಮನ ಮಗನಿಗೆ ಹೊಡೆದಿದ್ದಕ್ಕೋಸ್ಕರ ನಾನು ದೂರ ಇದ್ದೀನಿ ಅಂತ ಒಂದ್ ಕಡೆ ಹೇಳಿದ್ದಾರೆ. ನಾನು ಯಾವಾಗ ಹೊಡೆದಿದ್ದೀನಿ ಅದು ನನಗೆ ಗೊತ್ತಿಲ್ಲ.
ಹೊಡೆದು ಇಲ್ಲ, ಹೊಡೆದು ಇಲ್ಲ ವಿಚಾರ.
ಸುಳ್ಳು ಸುಳ್ಳು ವಿಚಾರ ಒಂದು. ಎರಡನೇದು, ನಾನು ಪೊಲೀಸ್ ಇಲಾಖೆನೆಲ್ಲ ನನ್ ಕಂಟ್ರೋಲ್ ಕೊಡ್ಬೇಕು ಅಂತ ಅವ್ರಿಗೆ ಕೇಳಿದೆ ಅಂತ. ಹೆಂಗ್ ಕೊಡಕ್ ಬರುತ್ತದು? ನಾನೇನ್ ದಡ್ಡನ ಅಧಿಕಾರಿ ಆಗಿದ್ದು ನಾನೇ, ನಾನು ಆ ತರದ ಬೇಡಿಕೆ ಇಡಕ್ಕಾಗುತ್ತ? ಅದನ್ನ ಒಂದ್ ಕಡೆ ಹೇಳೋರೆ. ಇನ್ನೊಂದ್ ಕಡೆ ಏನ್ ಹೇಳಿದಾರೆ, ಲೋಕೇಶ್ ಅವರು ನನ್ನನ್ನ ಕೆ ಡಿ ಪಿ ಮೀಟಿಂಗ್ ಗೆ ಕರ್ಕೊಂಡು ಹೋಗ್ಬೇಕು ನೀವು ಅಂತ ಹೇಳಿದ್ರು ಅಂತ. ಫಸ್ಟ್ ಆಫ್ ಆಲ್ ನಾನು ಪೊಲೀಸ್ ಆಫೀಸರ್, ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದವನು. ಕೆ ಡಿ ಪಿ ಮೀಟಿಂಗ್ಗೆ, ರೆಗ್ಯುಲರ್ ಮೀಟಿಂಗ್ಗೆ ನಾವು ಪೊಲೀಸ್ ಆಫೀಸರ್ಸ್ಗೆ ಇನ್ವಿಟೇಷನ್ ಇಲ್ಲ. ಇನ್ನ ನಾನು ಈಗ ಹೋಗಿ ಕೂತ್ಕೊಳಕ್ಕೆ ಬರುತ್ತಾ ಅಲ್ಲಿ? ಅದು ಗಿರಾಜ್ ಎಂ ಎಲ್ ಎ ಬಿಟ್ಟು ಬೇರೆ ಯಾರಿಗೂ ಇಲ್ಲ ಎಕ್ಸೆಪ್ಟ್ ಆಫೀಸರ್ಸ್. ಸೊ ನಾನ್ ಕೇಳಕ್ಕಾಗತ್ತೆ? ನಾನು ಇವತ್ತವರೆಗೂ ಎಲ್ಲ ತಮಗೂ ಗೊತ್ತಿದೆ, ಯಾವ್ದಾರ ಆಫೀಸ್ಗೆ ನಾನು ಬಂದಿರೋದು ನೋಡಿದಿರ? ಯಾವತ್ತಾದ್ರು ಯಾವ್ದಾರ ಆಫೀಸಲ್ಲಿ ನಾನು ನೋಡಿದಿರ ನೀವು? ಮತ್ ನಾನ್ ಯಾಕೆ ಇವ್ರ ಜೊತೆ ಹೋಗಿ ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಕುತ್ಕೊಳಕ್ ಬರುತ್ತೆ? ಈ ತರ ಸುಳ್ಳು ಸುಳ್ಳು ಆರೋಪಗಳನ್ನ ನನ್ನಿಂದ ದೂರ ಅವರು ಆಗಿರೋ ಬೇರೆ ವಿಚಾರಗಳನ್ನ ಮುಚ್ಚಿಡೋದಕ್ಕೆ ಜನರಿಗೆ ಈ ತರ ಸುಳ್ಳು ಮಾಹಿತಿಗಳನ್ನ ಕೊಟ್ಟಿರೋದು ಕಂಡು ಬಂದ
ಸರ್, ಇದ್ರ ಬಗ್ಗೆ ನಗರಾಧ್ಯಕ್ಷರಿಗಾಗ್ಲಿ ಅಥವಾ ಪಕ್ಷದ ಅಧ್ಯಕ್ಷರಿಗಾಗ್ಲಿ ನೀವೇನಾರ ಹೇಳಿದಿರಾ ಅಥವಾ ಈ ತರ?
ರೀ ಆ.